ಬಿಜೆಪಿ ಅಭ್ಯರ್ಥಿ ವೇಣುಗೋಪಾಲ್ ಅವರಿಂದ ಭರ್ಜರಿ ಪ್ರಚಾರ. chintamani ತಾಲೂಕಿನ ಕಾವಲಗಾನಹಳ್ಳಿ, ವಡ್ಡಹಳ್ಳಿ, ಚಿಕ್ಕಕೊಂಡ್ರಹಳ್ಳಿ, ದೊಡ್ಡಕೊಂಡ್ರಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಬಿಜೆಪಿ ಪಕ್ಷದ ಅಭ್ಯರ್ಥಿ ಜಿಎನ್ ವೇಣುಗೋಪಾಲ್ ಅವರು ಭರ್ಜರಿ ಪ್ರಚಾರ ನಡೆಸಿ ಮನೆ ಮನೆಗೆ ಭೇಟಿ ನೀಡಿ ಮತಯಾಚಿಸಿದರು. ಈ ವೇಳೆ ಅವರ ಜೊತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರಿದ್ದರು.
ಕಾಲೇಜುಗಳಿಗೆ ನಾನು ಕೆಲಸಗಳು ಕೊಡಿಸ್ತೀನಿ, ಹಾಸ್ಪಿಟಲ್ ಇದು ಮಾಡ್ಕೊಡ್ತೀನಿ, ಮೊದಲಿಂದ ಮಾಡಿಸ್ತಾ ಇದ್ದೀನಿ. ಕೇಂದ್ರ ಉದ್ಯೋಗ ಯಾರು ಸೇರಿ ಮನೇಲಿ.
ಕ್ಯಾಮ್ರಾ ಸ್ವಲ್ಪ.
ಏ ಕೊಟ್ಟದ್ ಪದಪ್ಪ, ಏನ್ ಕೊಟ್ಟದ್ದ? ಕೊಟ್ಟದ್ ಕೊಟ್ಟದ್ದು. ಒಂದಿದ್ರಣ್ಣ ನಾಗೇಶ್.
ಅವ್ನು ಕೇಳು, ಅವನ್ನ ಯಾರ್ಯಾರು ಅಂತ ಹೇಳ್ಬಿಟ್ಟು ಫೋನ್ ಹಾಕಿ ಕೇಳು, ನಿಮ್ಗೆ ಯಾರ್ಯಾರು ಲಿಸ್ಟು.
ಏ ಸಂಜಯ, ಸಂಜಯ, ಸಂಜಯ.
ನೋಡೋದು ಅವನು ಅವನು 15 20.
ಬಲ ಚಾ ಬಲ. ಸಾರಿ ಅಣ್ಣ.
ప్రభారి అన్నప్పుడు అన్ని చోట్ల వెళ్ళాలి కాబట్టి అట్లనే ఇక్కడ చింతామణికి వచ్చినప్పుడు అక్క దగ్గరికి అసలు ఇక్కడ ఎట్లుంది గ్రౌండ్ వర్క్ అని చెప్పి తెలుసుకుందామని వచ్చినప్పుడు అక్క చెప్పారు క్యాండిడేట్ గురించి చాలా గొప్పగా చెప్పారు. అంటే ఒక ట్రస్ట్ ద్వారా ప్రజలకు ఎంత దగ్గర ఉన్నారు వీరు అనేది వేణుగోపాల్ గారు ఎంత దగ్గర ఉన్నారు అంటే ఎవరి కుటుంబంలో ఎవరికైనా ఆపద వచ్చి చనిపోయినప్పుడు వాళ్ళ కుటుంబాన్ని కానీ, పెళ్ళిళ్ళు ఆదుకోవడం కావచ్చు కానీ, తర్వాత కరోనా టైంలో ప్రజలకు ఆదుకున్న విధానం కానీ, ఇదంతా కూడా ప్రజలకు చేసినటువంటి సేవ గురించి. అంటే ఇప్పుడంటే టికెట్ ఆశించి ప్రజలకు ఇంకా ఇంకా గొప్ప సేవ అందించాలనే ఆశయంతో వచ్చుంటారు. కానీ మొన్నటి వరకు అయితే రాజకీయం కాదు, ప్రజలకే ఇంపార్టెంట్ అన్న ఆలోచనతో పనిచేసినటువంటి ఒక మంచి ప్రజలకు దగ్గర ఉన్నటువంటి ఒక గొప్ప నాయకుడిని ఒకసారి కలుద్దాము, మా తరపున కూడా వారికి విష్ చేసి మంచి మెజార్టీతోని ఇక్కడ గెలవాలని మేము ఒకసారి తను విష్ చేద్దామని ఇక్కడ వరకు రావడం.
ఇప్పుడే అక్కడ ఆఫీస్లో అయ్యాక స్టేట్ ఇప్పుడు ఎలక్షన్కి ప్రభారీగా ఉన్నారు.
స్టేట్కి
మేడం కొంచెం ఇట్లా తీసుకోండి.
ఇటు వచ్చి ఇలా వచ్చి మీరు కూడా ఇటు వచ్చి.
ನಮ್ಮ ಬಿಜೆಪಿ ಪಕ್ಷಕ್ಕೆ ಇವತ್ತು ಚಿಂತಾಮಣಿ ತಾಲೂಕು ಇನ್ಸ್ಪೆಕ್ಷನ್ಗೆ ಅಂತೇಳಿ ಮಹಿಳಾ ಮೋರ್ಚಾ ಅಧ್ಯಕ್ಷರು.
नेशनल एग्जीक्यूटिव मेंबर स्टेट का प्रभारी हूँ, इलेक्शन का इंचार्ज महिला मोर्चा।
आपको
हाँ।
मैं से और बेंगलोर सिटी और रूरल इलेक्शन के इंचार्ज हूँ मैं।
దీపిక, ఢిల్లీ నుంచి బీజేపీ హెడ్ క్వార్టర్స్లో వర్క్ చేస్తాను. ఎలక్షన్ గురించి ఇక్కడ 1 మంత్ నుంచి వర్క్ చేస్తాను కర్ణాటక స్టేట్.
ಲೀಡರ್ ಆಗೋನಿದ್ದಾನೆ ಇವತ್ತು. ಲೀಡರ್ ಕ್ಯಾರಿಯರು ಯೂತ್ ಲೀಡರ್ ಆಗಬೇಕು ಅಂತಿದ್ದಾರೆ. ಇವತ್ತು ನಾನು ನನ್ನ ಊರಿಗೆ ಲೀಡರ್ ಆಗಬೇಕು ಅಂತ ಹೇಳೋನೆ. ಇದು ರಾಜರ ಕಾಲ, ಇನ್ನೊಬ್ಬರನ್ನ ಕೇಳು ಅನ್ನೋದು ಹೋಯ್ತು. ಎಲ್ಲ ದುಡ್ದೋನೆ ಇವತ್ತು ಯಾರ ಪಕ್ಷಕ್ಕೆ ದುಡಿತಾನೆ ಅವನೇ ಮುಖಂಡನಾಗುವಂಥ ಕಾಲ ಬಂದಿದೆ.
ಅಣ್ಣ, ಮುಂದೆ ನೋಡಿ, ಮುಂದೆ ನೋಡಿ.
ಅಣ್ಣ, ఒక నిమిషం ఉన్నా శేఖరಣ್ಣ.
ಸೇರ್ಪಡೆ ಇತ್ತ వాళ్ళೂರ.
ಪಲ್ಲಿ ಕೌಂಚಾಪುರ ಗ್ರಾಮ. ಇವರ ಇದನ್ನು ನೋಡಿ ನಾವು ಈ ಕಡೆ ಬರ್ತಾ ಇದ್ವಿ.
ಯಾವ ಕಡೆ ಬರ್ತಾ ಇರೋದು ನೀವು?
ಬಿಜೆಪಿ ಕಡೆ.
ಯಾವ ಪಕ್ಷದಲ್ಲಿ ಇದ್ರೆ ಮೊದಲು?
ನಾವು ಜೆಡಿಎಸ್ ಅಲ್ಲಿ ಇದ್ದೆವು.
ಎಷ್ಟು ಜನ ಸೇರ್ಪಡೆ ಆಗ್ತಾ ಇದ್ದೀರಾ?
100.
ಏನ್ ಹೆಸರು?
ಮನೆ ಮನೆಯೂ ತೆರಳಿ ಓಟ್ ಕೇಳ್ತಾ ಇದ್ದೀನಿ. ಕೆಲವು ಪಂಚಾಯತಿಗಳೇ ಸುತ್ತಿರಲಿಲ್ಲ, ಆ ಪಂಚಾಯತಿಗಳೆಲ್ಲ ಇವಾಗ ಸುತ್ತಾ ಇದ್ದೀನಿ. ಓಟ್ ಮತಯಾಚನೆ ಮಾಡ್ತಾ ಇದ್ದೀನಿ. ಎಲ್ಲ ಗೊಂಚರ್ಲಪಲ್ಲಿನಿಂದ ನಮಗಿಲ್ಲ ಅಂದ್ಕೊಂಡಿದ್ರಿ, ಅಲ್ಲಿಂದ ಬಂದು ಸೇರ್ಪಡೆ ಆಗ್ತಾ ಇದ್ದಾರೆ ಮೋಹನ್ ಅಣ್ಣವರು, ವಿಶ್ವನಾಥ್ ಅಣ್ಣವರು. ಇವತ್ತು ನಮ್ಮ ಮನೆಗೆ ಅವ್ರನ್ನ ನಾವು ಬರ್ಮಾಡ್ಕೊತಾ ಇದ್ದೀರಿ. ಬಿಜೆಪಿ ಪಕ್ಷ ಕಟ್ಟೋಣ, ದೇಶ ಕಟ್ಟೋಣ ಮುಖ್ಯ. ನಿನ್ನೆ ಮನೆ ಮನೆಗೂ ತೆರಳಿ ನನ್ನ ನಮಸ್ಕಾರ ತಿಳಿಸಿ ಅಂತ ನರೇಂದ್ರ ಮೋದಿಯವರು ಕೊಟ್ಟಂಥ ಆದೇಶನ ನಾನು ಮನೆ ಮನೆಗೂ ಹೋಗಿ ನರೇಂದ್ರ ಮೋದಿಯವರು ಈ ಥರ ಹೇಳವ್ರೆ ಅಂತ ಮನೆ ಮನೆ ಮತಯಾಚನೆ ಮಾಡ್ತಾ ಇದ್ದೀನಿ. ಬೆಂಬಲ ವಿಪರೀತ ಐತೆ. ಓಟ್ ಹಾಕುವಂಥ ಆಗ್ದಾಗೆ ಜನದೇವರುಗಳು ಸೇವೆ ಏನು ಅಂತ ಗೊತ್ತಾಗೋದು, ಅವ್ರು ಓಟ್ ಮತದಾನ ಯಾರಿಗೆ ಹಾಕವ್ರೆ ಅಂತ. 75 ವರ್ಷಗಳಿಂದ ಬೇಸತ್ತವ್ರೆ ಜನ. ಸೌಕರ್ಯಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಯಾವುದೇ ರೀತಿ ಮನೆ ಗುಡಿಸಲು ಮನೆಗಳು, ಪ್ರತಿ ಮನೆಯೂ <clears throat> ಪ್ರತಿ ರಸ್ತೆನೂ ಸುತ್ತಾಕ್ತಾ ಇದ್ದೀನಿ. ಎಷ್ಟು ಇವತ್ತು ನಗರದಲ್ಲಿ ಎಷ್ಟು ಬಾಧೆ ಇದೆ, ಪ್ರತಿ ಹಳ್ಳಿಯಲ್ಲಿ ಎಷ್ಟು ಬಾಧೆ ಇದೆ, ಪ್ರತಿ ಹಳ್ಳಿಯಲ್ಲಿನೂ ನಿರುದ್ಯೋಗಿ ಸಮಸ್ಯೆ ಏನೈತೆ, ಪ್ರತಿ ಹಳ್ಳಿಯಲ್ಲೂ ಎಜುಕೇಷನ್ ಯಾಕೆ ಬಿಡ್ತಾ ಇದ್ದಾರೆ, 7ನೇ ಕ್ಲಾಸು 8ನೇ ಕ್ಲಾಸು ಮೂಲಭೂತ ಸೌಕರ್ಯಗಳಿದ್ದೀರ, 5ನೇ ಕ್ಲಾಸ್ ಮಕ್ಕಳನ್ನ ಯಾಕೆ ಅವ್ರಿಗೆ ತಿಳುವಳಿಕೆ ಇಲ್ಲ, ಎಲ್ಲಿ ಸೇರಿಸ್ಬೇಕು ಅನ್ನೋದಿಲ್ಲ. ಇವತ್ತು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಒಂದೇ ತಾವು ಸ್ಕೂಲಿಗೆ ಸೇರಿಸು ಅಂತ ಹೇಳ್ತಾವ್ರೆ. ಗೌರ್ಮೆಂಟ್ ಸ್ಕೂಲ್ ಮಾಸ್ಟರ್ಗಳಾದವರು ಅವ್ರಿಗೆ ಡ್ಯೂಟಿ ಏನಪ್ಪ ಅಂದರೆ, ಇವ್ರು ನವೋದಯಕ್ಕೆ ಸೇರಿಸ್ಬೇಕಾ, ಮೊರಾರ್ಜಿ ದೇಸಾಯಿಗೆ ಸೇರಿಸ್ಬೇಕಾ, ಇವ್ರನ್ನ ಯಾವ ಸ್ಕೂಲ್ಗೆ ಸಿದ್ಧಗಂಗಾ ಮಠಕ್ಕೆ ಸೇರಿಸ್ಬೇಕಾ, ಇವ್ರು ಓದೋವಂಥ ಮಕ್ಕಳನ್ನ ಅವರು ಮನೆಗೆ ಬಂದು ಗೌರ್ಮೆಂಟ್ ಸ್ಕೂಲಲ್ಲಿ ಪಾಠ ಹೇಳ್ಕೊಟ್ರೆ ಅವ್ರಿಗೆ ಹಾಸ್ಟೆಲ್ಗಳ ಸೌಲಭ್ಯಗಳು ಕಲಿಸ್ಬೇಕು. ಅವೆಲ್ಲ ತಿಳುವಳಿಕೆಗಳಿಲ್ಲ, ಅವೆಲ್ಲ ಮಾಡಿಸೋವಂಥ ಕೆಲಸ ಐತೆ. ವಿಪರೀತ ನಾವು ಕಲಿಯೋದು, ನಾವು ಜನಪ್ರತಿನಿಧಿ ಜನಸೇವೆ ಮಾಡೋಕ್ಕೋದ್ರೆ ನಾವು ಕಲ್ತಿರೋದಿಲ್ಲ, 1 ರೂಪಾಯಿ ಇಲ್ಲ, 99 ಪೈಸಾ. ಗ್ರಾಮೀಣ ಅಭಿವೃದ್ಧಿಗಳು, ಗ್ರಾಮೀಣದಲ್ಲಿ ಹೋಗಿ ಜನರ ಜೊತೆ ಒಡನಾಟ ಕುತ್ಕೊಂಡಾಗ ಬಡತನ ಯಾವ ಥರ ಐತೆ, ಯಾವ ಥರ ಪ್ರತಿ ಕಷ್ಟ ಐತೆ, ಯಾವ ಥರ ಹಾಸ್ಪಿಟ್ಲ್ಗಳು ಅವ್ರಿಗೆ ಸ್ಪಂದನೆ ಕೊಟ್ಟು ಹಾಸ್ಪಿಟ್ಲ್ಗಳು ಸೇರಿಸ್ಬೇಕು, ಅವರಿಗೆ ಉದ್ಯೋಗಗಳು ಮಕ್ಕಳಿಗೆ ಅವಕಾಶ ಅಲ್ಲೇ ಉದ್ಯೋಗ ಕೊಟ್ಟರೆ ಅವ್ರಿಗೊಂದು ಉದ್ಯೋಗ ಕೊಡಿಸಿದ್ರೆ ಅವ್ರು ಅಲ್ಲೇ ಬದುಕ್ತಾರೆ.